ಪ್ರಿಯ ವೀಕ್ಷಕರೇ, ನಮ್ಮೂರ ಸುದ್ದಿಗೆ ಸ್ವಾಗತ. ಗಾಂಧಿ ಟೋಪಿ ಇದು ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಪಡೆದುಕೊಂಡು ಖ್ಯಾತಿ ಪಡೆದಿದೆ. 1920ರಿಂದ 1922ರವರೆಗಿನ ಅಸಹಕಾರ ಚಳವಳಿಯ ಸಮಯದಲ್ಲಿ ಗಾಂಧಿ ಟೋಪಿ ಭಾರತದಲ್ಲಿ ಹೊರಹೊಮ್ಮಿತು. ಈ ಗಾಂಧಿ ಟೋಪಿ ಬಾಗಲಕೋಟೆಗೆ ಬಂದಿದ್ದು ಹೇಗೆ ಎಂಬ ಕುತೂಹಲ ವಿಷಯವನ್ನ ತಿಳಿಯೋಣ. ನಮ್ಮೂರ ಸುದ್ದಿಯ ವಿಶೇಷ ವರದಿಯಲ್ಲಿ ವಿಜಯಪುರದ ಖ್ಯಾತ ಸಾಹಿತಿಗಳಾದ ಶಂಕರ್ ಬೈಚವಾಳ್ ಅವರು ಬಾಗಲಕೋಟೆಗೆ ಗಾಂಧಿ ಟೋಪಿ ಹೇಗೆ ಬಂತು ಎಂಬುದನ್ನ ತಿಳಿಸಿದ್ದಾರೆ. ಬನ್ನಿ, ಅವರು ಏನು ಹೇಳಿದ್ದಾರೆ ನೋಡೋಣ.
ಈ ನಾಡಿಗೆ, ವಿಶೇಷವಾಗಿ ಬಿಜಾಪುರ ಬಾಗಲಕೋಟೆ ಜಿಲ್ಲೆಗೆ ಗಾಂಧಿ ಟೊಪ್ಪಿಗೆ ಹೆಂಗೆ ಪ್ರವೇಶ ಆಯಿತು ಅನ್ನೋದಕ್ಕೆ ಒಂದು ಅದ್ಭುತವಾದ ಕತೆ ಇದೆ. ಕತೆ ಅಲ್ಲ, ನಿಜವಾದ ಘಟನೆ. ಗುಜರಾತದ ಸೇಠ್ಜಿ ಬಂಧುಗಳು ಮಹಾತ್ಮ ಗಾಂಧೀಜಿಯವ್ರ ಹತ್ರ ಹೋಗಿ ದೊಡ್ಡ ದೊಡ್ಡ ರುಮಾಲನ್ನು ತಮ್ಮ ತಲೆಗೆ ಸುತ್ತಕೊಂಡು ಹೋಗಿ ಕುಂದಿರ್ತಾರೆ ಯಾವುದೋ ಒಂದು ಸಭೆಗೆ. ಆ ರುಮಾಲು ಎಷ್ಟು ದೊಡ್ಡ ಇರ್ತಾವೆ ಅಂತಂದ್ರೆ ನಮ್ಮ ದನಗಳಿಗೆ ಮೇವು ಹಾಕುವಂಥ ಡೊಳ್ಳೆಡಿಗೆ ಅಂತಿತ್ತು ಹಿಂದೆ, ಆ ಡೊಳ್ಳೆಡಿಗೆ ಅಷ್ಟು ದೊಡ್ಡ ಇರ್ತಾವೆ ರುಮಾಲುಗಳು. ಅಷ್ಟು ಅರಿಬಿಯನ್ನು ಅವರು ತಮ್ಮ ಒಬ್ಬೊಬ್ಬರು ತಮ್ಮ ತಮ್ಮ ತಲೆಗೆ ಸುತ್ತಕೊಂಡಿದ್ರು. ಗಾಂಧೀಜಿಯವ್ರಿಗೆ ಅದನ್ನು ನೋಡಿ ಭಾಳ ನೋವು ಅನ್ನಿಸ್ತು. ಗಾಂಧೀಜಿ ವಿಚಾರ ಏನು, ಇಷ್ಟು ಅರಿಬಿ ಹಾಳಾಗ್ತದಲ್ಲಪ್ಪ ಅಂಥೇಳಿ ಅವ್ರು ಏನು ಹೇಳಿದರು ಆ ಶೆಡ್ಜಿ ಬಂಧುಗಳಿಗೆ, ನೀವು ಒಂದು ರುಮಾಲು ಸುತ್ತಕೊಂಡಿರಲ್ಲ, ಆ ರುಮಾಲು ಕಟ್ ಮಾಡಿ ಒಂದು ಟೊಪ್ಪಿಗೆ ಹೊಲಿಸಿದ್ರೆ 40ರಿಂದ 50 ಜನರಿಗೆ ನಿಮ್ಮ ಟೊಪ್ಪಿಗೆ ಅವರ ತಲೆಯನ್ನು ಚಾಟ್ ಮಾಡ್ತದೆ ಅಂಥೇಳಿ ಆ ರುಮಾಲನ್ನು ಬಿಡಿಸಿ ಅವರಿಗೆ ಟೊಪ್ಪಿಗೆ ಜಾರಿ ತಂದರು. ಅವಾಗಿನಿಂದ ಅದಕ್ಕೆ ಗಾಂಧಿ ಟೊಪ್ಪಿಗೆ ಅಂಥೇಳಿ ಹೆಸರು ಬಿತ್ತು. ಅಂಥ ಗಾಂಧಿ ಟೊಪ್ಪಿಗೆ ಪ್ರಚಾರ ದೇಶದೊಳಗೆ 1920-25ರ ಸಂದರ್ಭದಲ್ಲಿ ಭಾಳಷ್ಟು ಜೋರು ನಡೆದಿತ್ತು. ಆ ಗುಜರಾತದಲ್ಲಿ ನಡೆದ ಘಟನೆಯನ್ನು ಬಿಜಾಪುರದ ಗುದ್ದಿ ತಿಪ್ಪಣ್ಣಪ್ಪ, ಬಾಗಲಕೋಟೆಯ ಕೌಜುಲಿಗೆ ಹನುಮಂತರಾಯ ಆ ಸಭೆಗೆ ಹೋಗಿ ಆ ಗಾಂಧಿ ಟೊಪ್ಪಿಗೆ ಹಾಕ್ಕೊಂಡು ಬರೋದ್ರ ಜೊತೆಗೇ ಬಿಜಾಪುರ ಮಹಾನಗರ ಪಾಲಿಕೆ ಎದುರು, ಬಿಜಾಪುರದ DC ಅಧಿಕಾರಿ ಎದುರು ಮತ್ತು ಸಾರ್ವಜನಿಕ ಸ್ಥಳದಲ್ಲಿ ಗಾಂಧಿ ಟೊಪ್ಪಿಗೆಯನ್ನು ಹಾಕ್ಕೊಂಡು ಆ ಗಾಂಧಿ ಟೊಪ್ಪಿಗೆ ಇತಿಹಾಸವನ್ನು ಪ್ರಚಾರ ಮಾಡಿದರು. ಗಾಂಧಿ ಟೊಪ್ಪಿಗೆ ಹ್ಯಾಂಗೆ ಪ್ರಚಾರಕ್ಕೆ ಬಂತು ಅನ್ನೋದಕ್ಕೆ ಆ ಗುಜರಾತದ ಶೇಡ್ಜಿಗಳ ಈ ವಿಚಾರ ನಮ್ಮ ಜನರಿಗೆ ಗೊತ್ತಿರಲಿ ಅನ್ನುವಂಥ ಉದ್ದೇಶದಿಂದ ಇದನ್ನು ಹೇಳ್ತೀನಿ. ಅಂಥ ಗಾಂಧಿ ಟೊಪ್ಪಿಗೆ ಒಂದು ರುಮಾಲ್ದೊಳಗೆ 40 ಗಾಂಧಿ ಟೊಪ್ಪಿಗೆ ಆಗ್ತಾವೆ. ಆ 40 ಗಾಂಧಿ ಟೊಪ್ಪಿಗೆ ಒಬ್ಬೊಬ್ಬರು ಹಾಕ್ಕೊಂಡ್ರೆ 40 ಜನರಿಗೆ ಚಾಟ್ ಆಗ್ತದೆ, ನೆರಳಾಗ್ತದೆ, ತಲೆಯನ್ನು ರಕ್ಷಣೆ ಮಾಡ್ತದೆ ಅನ್ನುವಂಥ ವಿಚಾರ ಮಹಾತ್ಮ ಗಾಂಧೀಜಿಯವರು. ಅಂಥ ಗಾಂಧಿ ಟೊಪ್ಪಿಗೆ ಹಾಕಿಕೊಳ್ಳುವ ಒಂದು ಚಳವಳಿಯನ್ನು 1930, 1900 ಅದಕ್ಕಿಂತ ಮೊದಲು 25 ಈ ಸಂದರ್ಭದೊಳಗೆ ಕೌಜುಲಿಗೆ ಹನುಮಂತರಾಯರು, ನಮ್ಮ ಮಶಿಬಿನಾಳದ ಗುದ್ದಿ ತಿಪ್ಪಣ್ಣಪ್ಪ ಅವರು ಈ ಭಾಗದಲ್ಲಿ ಪ್ರಚಾರ ಮಾಡಿದ್ರಿಂದ ಆ ಗಾಂಧಿ ಟೊಪ್ಪಿಗೆ ಹೆಸರು ಬಂತು. ಆ ಗಾಂಧಿ ಟೊಪ್ಪಿಗೆ ಇವತ್ತು ನಾವು ಹಾಕ್ಕೊಂಡು ಅಡ್ಡಾಡ್ತೇವಲ್ಲ, ಆ ಭಾಳ ಖುಷಿಯಾಗಿ ಹಾಕ್ಕೊಂಡು ಅಡ್ಡಾಡ್ತೇವೆ. ಆದ್ರೆ ಮೊದಲ ಸಲ ಗಾಂಧಿ ಟೊಪ್ಪಿಗೆಯನ್ನು ಹಾಕ್ಕೊಂಡು ಬ್ರಿಟಿಷ್ ಸರ್ಕಾರದ ವಿರುದ್ಧ, ಆಗಿನ ಬ್ರಿಟಿಷ್ ಜಿಲ್ಲಾಧಿಕಾರಿಗಳ ವಿರುದ್ಧ ಅಡ್ಡಾಡಿದವರು ಅಂತಂದ್ರೆ ನಮ್ಮ ಕೌಜಲಗಿ ಹನುಮಂತರಾಯರು, ಈ ನಾಡಿನವರು, ಈ ಬಾಗಲಕೋಟೆಯವರು, ನಮ್ಮ ಗುದ್ದಿ ತಿಪ್ಪಣ್ಣಪ್ಪ ಈ ನಾಡಿನವರು, ಬಿಜಾಪುರದ ಮಸೀಬಿನಾಳದವರು. ಅವರು ಆವಾಗ ಗಾಂಧಿ ಟೋಪಿ ಹಾಕ್ಕೊಂಡು ಸಾರ್ವಜನಿಕ ಸ್ಥಳದಾಗ ಅಡ್ಡಾಡಿದ್ದಕ್ಕೆ ಅವ್ರಿಗೆ 50 ರೂಪಾಯಿ ವಿಂಡ್ ಹ್ಯಾಮ್ ಅನ್ನುವಂಥ ಜಿಲ್ಲಾಧಿಕಾರಿ 50 ರೂಪಾಯಿ ದಂಡ ಕಟ್ತಾನ, ಅವರಿಗೆ 3 ತಿಂಗಳು ಜೈಲು ಶಿಕ್ಷೆ ಆಗ್ತದೆ ಅನ್ನುವಂಥ ವಿಚಾರ ನಮ್ಮ ಗಾಂಧಿ ಟೋಪಿಯ ವಿಚಾರ ನಮ್ಮ ಮಕ್ಕಳಿಗೆ ಗೊತ್ತಿರಲಿ ಅನ್ನುವಂಥ ಉದ್ದೇಶದಿಂದ ನಾ ಈ ಮಾತನ್ನು ಇಲ್ಲಿ ಸ್ಮರಿಸ್ಕೋತಾ ಇದ್ದೇನೆ.